ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ರೇಷನ್ ಡಿಪೋಗಳಿಗೆ ರೇಷನ್ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀರಾ, ಆದ್ರೆ ಇವಾಗ ಬಂದಿರುವಂತ ವಿಷಯ ಏನು ಅಂತ ಅಂದ್ರೆ, ರೇಷನ್ ಡಿಪೋಗಳ ಮುಂದೆ ಚೀಟಿನ ಅಂಟಿಸಿದಾರಂತೆ, ಅಕ್ಕಿ ಸ್ಟಾಕ್ ಇಲ್ಲ, ಎಲ್ಲಾನು ಖಾಲಿ ಆಗಿದೆ, ಬನ್ನಿ ಇನ್ನೊಂದ್ ದಿನ ಅಂತ ಹೇಳಿ ಎಲ್ಲ ಒಂದು ರೇಷನ್ ಡಿಪೋಗಳ ಮುಂದೆ ಈ ರೀತಿ ಚೀಟಿಗಳನ್ನ ಅಂಟಿಸಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ವರದಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆನೆ ನ್ಯೂಸ್ ಚಾನೆಲಲ್ಲೂ ಸಹ ಮೀಡಿಯಾಗಳಲ್ಲೂ ಸಹ ಇದ್ರ ಬಗ್ಗೆನೆ ಚರ್ಚೆಗಳು ನಡೀತಾ ಇರುವಂತದ್ದು. ಸೊ annabhagya ಯೋಜನೆಗೆ ಏನ್ ಈ ತಿಂಗಳು 15 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಇವಾಗ ರೇಷನ್ ಡಿಪೋಗಳ ಮುಂದೆ ಹೋಗಿ ರೇಷನ್ನ ತಗೊಳ್ಳುವಂತ ಸಮಯದಲ್ಲಿ ಔಟ್ ಆಫ್ ಸ್ಟಾಕ್ ಅಂತ ಹೇಳ್ಬಿಟ್ಟು ಅಕ್ಕಿನ ವಿತರಣೆನ ಮಾಡ್ತಾ ಇಲ್ಲ ಸರ್ಕಾರದವರು. ಸೊ annabhagya ಯೋಜನೆಯ ಫಲಾನುಭವಿಗಳು ಯಾರೆಲ್ಲ ಇದ್ದೀರಾ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಹಾಗಾದ್ರೆ ಯಾವಾಗಿಂದ ಅಕ್ಕಿ ಮತ್ತೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋನ ನೋಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಸೊ ನಾನು ನಿಮಗೆ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ವಾರದ ಹಿಂದೆಯಿಂದಲೇ ನಾನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ, annabhagya ಯೋಜನೆ ಫಲಾನುಭವಿಗಳು ಯಾರಿದ್ದೀರಾ ರೇಷನ್ನ ಆಲ್ರೆಡಿ ನಿಮ್ಮ ಡಿಪೋಗಳಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ, ದಯವಿಟ್ಟು ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ತುಂಬಾ ಸತಿ ನಾನು ಹೇಳ್ತಾ ಬರ್ತಾನೆ ಇದ್ದೀನಿ. ಕಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ನೀವು ಇವಾಗ ಆಲ್ರೆಡಿ ಹಣ ಅಂತೂ ಬರೋದಿಲ್ಲ, ಬಟ್ ಈ ತಿಂಗಳಿಂದ ನಿಮ್ಗೆ 5 ಕೆಜಿ ಎಕ್ಸ್ಟ್ರಾ ಸೇರಿ 15 ಕೆಜಿ ಅಕ್ಕಿ ಬರ್ತಾ ಇದೆ. ಸೊ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ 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 ಸಾಕಾಯ್ತು. ಎಷ್ಟು ಜನ ಕಲೆಕ್ಟ್ ಮಾಡ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ನನ್ಗಂತೂ ಗೊತ್ತಿಲ್ಲ. ಏನಕ್ಕೆ ಈ ವಿಚಾರವಾಗಿ ನಾವು ಇಷ್ಟೊಂದು ಸ್ಟ್ರೆಸ್ ಮಾಡಿದ್ದು ಅಂತ ಅಂದ್ರೆ, ಈಗ 15 ಕೆಜಿ ಅಕ್ಕಿನ ಒಬ್ರಿಗೆ ಕೊಡ್ತಾ ಇದ್ದಾರೆ, ಅಂತ್ಯೋದಯ ಕಾರ್ಡ್ ಇದ್ದವ್ರಿಗಂತೂ ಡಬಲ್ ತ್ರಿಬಲ್ ಹೋಗ್ತಾ ಇರುವಂತದ್ದು, 30 ಕೆಜಿ 40 ಕೆಜಿ ಅಕ್ಕಿನ ಸರ್ಕಾರದವರು ಕೊಡ್ತಾ ಇದ್ದಾರೆ. ಸೊ ಏನಾಗುತ್ತೆ, ಅಫ್ಕೋರ್ಸ್ ಇಲ್ಲಿ ನಮಗೆ ಸ್ಟಾಕು ಔಟ್ ಆಫ್ ಸ್ಟಾಕ್ ಆಗುವಂಥದ್ದು, ಸ್ಟಾಕ್ ಪ್ರತಿಯೊಂದು ಖಾಲಿ ಆಗುತ್ತೆ. ಇಷ್ಟೊಂದು ಒದಗಿಸ್ಬೇಕು, ಇಷ್ಟೊಂದು ಸರ್ಕಾರದವರು ಕೊಡ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಒಂದು ಇವಾಗ ಒಂದು ರೇಷನ್ ಡಿಪೋಗಳಿಗೆ ಒಂದು 60 ಕೆಜಿನೋ 70 ಕೆಜಿನೋ ಅಥವಾ 100 ಕೆಜಿನೋ ಒಂದಷ್ಟು ಅಕ್ಕಿನ ಕೊಟ್ಟಿರ್ತಾರೆ ಡಿಪೋಗಳಿಗೆ. ಆ ಏರಿಯಾಗೆ ಸಂಬಂಧಪಟ್ಟಿರೋದು ಎಷ್ಟು ಜನ ಬರ್ತಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ಅಕ್ಕಿನ ಕೊಟ್ಟಿರ್ತಾರೆ, ರೇಷನ್ನ ಕೊಟ್ಟಿರ್ತಾರೆ. ಇವಾಗ ಡಬಲ್ ಕೊಡ್ತಾ ಇರೋದ್ರಿಂದ ನಿಮಗೇನಾಯ್ತು, ಈ ಸತಿ ರೇಷನ್ ಔಟ್ ಆಫ್ ಸ್ಟಾಕ್ ಆಗಿರುವಂತದ್ದು. ಹಾಗಾಗಿ ತುಂಬಾ ಜನಕ್ಕೆ ಈಗ ರೇಷನ್ನು ನಿಲ್ಲಿಸ್ತಾ ಇದ್ದಾರೆ. ಈಗ ಸದ್ಯದ ಮಟ್ಟದಲ್ಲಿ ರೇಷನ್ ವಿತರಣೆ ಮಾಡೋದಿಲ್ಲ ನಿಮಗೆ, ಯಾಕಂದ್ರೆ ಇವಾಗ ಅಕ್ಕಿ ಮತ್ತೆ ಏನೇ ನಿಮ್ಗೆ ಧಾನ್ಯಗಳನ್ನ ಕೊಡ್ತಾ ಇದ್ದಾರೆ ಪ್ರತಿಯೊಂದು ಔಟ್ ಆಫ್ ಸ್ಟಾಕ್ ಆಗಿರುವಂತದ್ದು. ಸೊ ಯಾರೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು ಬಚಾವು, ಬಟ್ ಯಾರೆಲ್ಲ ಇನ್ನೂ ಸಹ ಕಲೆಕ್ಟ್ ಮಾಡ್ಕೊಂಡಿರ್ಲಿಲ್ಲ ಇಂಥವ್ರಿಗೆ ಅಕ್ಕಿ ಔಟ್ ಆಫ್ ಸ್ಟಾಕ್ ಆಗಿದೆ. ಸರ್ಕಾರದವರು ತಿಳಿಸ್ತಾ ಇರೋದು ಏನು ಅಂತ ಅಂದ್ರೆ, ನಾವು ಇದನ್ನ ಬೇಗ ರಿಸಾಲ್ವ್ ಮಾಡ್ತೀವಿ, ಈಗ ಅಕ್ಕಿ ಮತ್ತೆ ಖರೀದಿ ಮಾಡಿಬಿಟ್ಟು ನಂತರ ಡಿಪೋಗಳಿಗೆ ಕಳಿಸ್ಬೇಕಾಗತ್ತೆ ನಾವು ಅಂತ ಹೇಳಿ. ಇವ್ರು ಖರೀದಿ ಮಾಡೋದು ಯಾವಾಗ, ಇವರು ನಮ್ಗೆ ಡಿಸ್ಟ್ರಿಬ್ಯೂಟ್ ಮಾಡೋದು ಯಾವಾಗ, ಯಾವಾಗ ಮಾಡ್ತಾರೋ, ಈ ತಿಂಗಳೇ ಕೊಡ್ತಾರಾ ಇಲ್ಲ ಮುಂದಿನ ತಿಂಗಳು ಕೊಡ್ತಾರಾ, ಅಥವಾ ಮುಂದಿನ ತಿಂಗಳು ಮತ್ತೆ 5 ಕೆಜಿ ಅಕ್ಕಿ ಎಕ್ಸ್ಟ್ರಾ ಸೇರಿ ಕೊಡ್ತಾರಾ, ಈ ತಿಂಗಳು ಇನ್ನೊಂದ್ ಸ್ವಲ್ಪ ಜನಕ್ಕೆ ಇವಾಗ ಹೊಡೆತ ಬಿತ್ತು, ಯಾರೆಲ್ಲ ಕಲೆಕ್ಟ್ ಮಾಡಿಲ್ಲ ಅಂತವ್ರಿಗೆ ತೊಂದರೆ ಆಯ್ತಲ್ಲ. ಸೊ ಅದನ್ನು ಸೇರಿ ಮುಂದಿನ ತಿಂಗಳು ಏನಾದ್ರು ಮತ್ತೆ 5,000 ಕೊಡ್ತಾರಾ ಅನ್ನೋದ್ರ ಬಗ್ಗೆನೂ ನೋಡ್ಬೇಕು, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೂನು ಯಾವ ಊರವರು ನೀವು, ನಿಮ್ಗೂ ಇದೇ ರೀತಿ ಔಟ್ ಆಫ್ ಸ್ಟಾಕ್ ಅಂತ ಹೇಳಿ ನಿಮ್ಮ ಡಿಪೋಗಳ ಮುಂದೆ ಚೀಟಿ ಅಂಟಿಸಿದಾರೆ ಅಥವಾ ಅಲ್ಲಿ ಹೇಳ್ತಾ ಇದ್ದಾರೆ ಔಟ್ ಆಫ್ ಸ್ಟಾಕ್ ಆಗಿದೆ, ಅಕ್ಕಿ ಇಲ್ಲ, ಬಂದಾಗ ಬನ್ನಿ ಅಂತ ಹೇಳ್ತಾ ಇದ್ದಾರೆ. Because ನೀವು ಡಿಪೋ ಅವ್ರ ಹತ್ರ ಹೋಗಿ ಕೇಳಿದ್ರು ಅವ್ರಿಗೂ ಗೊತ್ತಿರಲ್ಲ ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸರ್ಕಾರದವ್ರು ಯಾವಾಗ ಕಳಿಸ್ತಾರೆ ಅವಾಗ ಅಷ್ಟೇ ಇವ್ರಿಗೂ ಗೊತ್ತಾಗುವಂಥದ್ದು. ಸೊ ಸರ್ಕಾರದವರು ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು. ಇವಾಗ ಒಂದು 2-3 ದಿನದಲ್ಲಿ ನಮಗೆ ಅಕ್ಕಿ ಕಳಿಸ್ಕೊಡ್ತಾರಾ, ಇಲ್ಲ ಅಂದ್ರೆ ಮುಂದಿನ ತಿಂಗಳು ಅದನ್ನ ಕ್ಯಾರಿ ಓವರ್ ಮಾಡಿ ಮತ್ತೆ ಇನ್ನೊಂದ್ಸತಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಸರ್ಕಾರದವರು ಇನ್ಫಾರ್ಮೇಶನ್ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ನೀವು ಕಲೆಕ್ಟ್ ಮಾಡಿದ್ರು ಕಮೆಂಟಲ್ಲಿ ತಿಳಿಸಿ, ಕಲೆಕ್ಟ್ ಮಾಡಿಲ್ಲ ಔಟ್ ಆಫ್ ಸ್ಟಾಕ್ ಆಗಿದ್ರು ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ನೀವೇನಾದರೂ ಈ ಡಿಪೋದಲ್ಲಿ ಕೊಡ್ತಾ ಇಲ್ಲ, ನಾನು ಬೇರೆ ಡಿಪೋಗೆ ಹೋಗಿ ತಗೋಬೋದು ಅಂದ್ರೆ ಅದು ಆಗೋದಿಲ್ಲ. ನಿಮಗೆ ಯಾವ ಡಿಪೋ ಇರುತ್ತೆ ಆ ಡಿಪೋಗೆ, ರೇಷನ್ ಡಿಪೋಗೆ ಹೋಗಿ ತಗೋಬೇಕು ನೀವು. ಸೊ ಸ್ಟಾಕ್ ಖಾಲಿ ಆಗಿದ್ರೆ ಆ ಡಿಪೋಯಿಂದ ಆ ಡಿಪೋ ಅವರು ಕನ್ವರ್ಸೇಷನ್ ಮಾಡ್ಕೊಂಡು ಇಲ್ಲಿಗೆ ಅಲ್ಲಿಗೆ ಸ್ವಲ್ಪ ಇದು ಮಾಡ್ಕೋಬೋದು ಹೊರತು ನಾವು ಬೇರೆ ಡಿಪೋಗೆ ಹೋಗಿ ಖರೀದಿ ಮಾಡೋದಕ್ಕೆ ಆಗೋದಿಲ್ಲ. ಅದು ಸಮಸ್ಯೆ ಇದೆ. ಇಲ್ಲ ಅಂತ ಅಂದ್ರೆ ಯಾರು ಎಲ್ಲಿ ಬೇಕಾದ್ರೂ ಹೋಗಿ ಖರೀದಿ ಮಾಡ್ಬೋದಾಗಿತ್ತಲ್ಲ, ಅದು ಹಂಗೆ ಆಗೋದಿಲ್ಲ. ಅದೇ ಪ್ರಾಬ್ಲಮ್ ಆಗಿರುವಂಥದ್ದು. ಸೊ ಇವಾಗ ಏನೋ ಕಾಂಗ್ರೆಸ್ ಸರ್ಕಾರದವರು ಈ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಈ ರೀತಿ ಮತ್ತೆ ಮತ್ತೆ ಪ್ರಾಬ್ಲಮ್ ಕೊಡ್ತಾನೆ ಬರ್ತಾ ಇದ್ದಾರೆ. ಈಗ ಇನ್ನೊಂದು ಪ್ರಾಬ್ಲಮ್ ಕೂಡ ಆಗಿರುವಂಥದ್ದು. ನೋಡೋಣ ಇನ್ನೂ ಎಷ್ಟು ಆಟ ಆಡಿಸ್ತಾರೋ, ಅದು ಎಷ್ಟು ಜನಕ್ಕೆ ಹೊಟ್ಟೆ ಉರಿಸ್ತಾರೋ ಅಂತ ಗೊತ್ತಿಲ್ಲ ಸರ್ಕಾರದವರು. ಸೊ ಇದು annabhagya ದ ಒಂದು ಔಟ್ ಆಫ್ ಸ್ಟಾಕ್ ಆಗಿರುವಂಥ ಕತೆ. ಕಾದ್ ನೋಡೋಣ ಇನ್ನೊಂದು 2 ದಿನದಲ್ಲಿ ಏನಾದರೂ ಅಪ್ಡೇಟ್ ಸಿಕ್ಕುತ್ತಾ ಅಂತ ಹೇಳ್ಬಿಟ್ಟು. ಏನಾದರೂ ಅಪ್ಡೇಟ್ಸ್ ಬಂದರೆ ನನ್ನ ಚಾನಲಲ್ಲಿ ದಯವಿಟ್ಟು ನಾನು ನೋಡ್ತಾ ಇರಿ, ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದೇ ರೀತಿ ಕಾಂಟೆಂಟ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಜನಕ್ಕೂ ಗೊತ್ತಾಗ್ಲಿ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಅಕ್ಕಿ ಯಾವಾಗ ವಿತರಣೆ ಮಾಡ್ತಾರೆ ಅಂತ ಅನೌನ್ಸ್ ಮಾಡಿದ ತಕ್ಷಣ ವಿಡಿಯೋ ಮಾಡಿ ಹಾಕ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.